T V twenty four Kannada ನ್ಯೂಸ್ಗೆ ಸ್ವಾಗತ. ನಿನ್ನೆ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ರಾಣೆಬೆನ್ನೂರು ಪ್ರವಾಸಿ ಮಂದಿರದಲ್ಲಿ ರಾಣೆಬೆನ್ನೂರು ಶಾಸಕ ಪ್ರಕಾಶ್ ಕೋಳಿವಾಡ ಅವರೊಂದಿಗೆ ಉತ್ತರ Karnataka ದ ಸಮಗ್ರ ಅಭಿವೃದ್ಧಿ, ರೈತರಿಗೆ ಬರ ಪರಿಹಾರ ಪ್ಯಾಕೇಜ್ ಮತ್ತು ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಸಿದ್ಧತೆ ಹಾಗೂ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ವಿಶೇಷವಾಗಿ ಒಂದ್ ರೀತಿ ಆ, ಉತ್ತರ Karnataka ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಹೇಳಿ ಪದೇ ಪದೇ ಇದಾಗಿತ್ತು. ಒಂದ್ ಕಡೆ ಕೆಲವು ರಾಜಕಾರಣಿಗಳು ನಮ್ಗೆ ಆ, ಇಲ್ಲ ಅಂದ್ರೆ ಸರಿಯಾಗಿ ಇದಾಗ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಸಹ ಧ್ವನಿ ಎತ್ತಿದ್ರು. ವಿಶೇಷವಾಗಿ ಆ ತಾವು ಇದಕ್ಕೆ ತಾವು ಸಹ ಉತ್ತರ Karnataka ದ ಪ್ರಭಾವಿ ಶಾಸಕರು, ಇದ್ರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಏನ್ ಸರ್?
ಇಲ್ಲಿ ನಾನು ಅಖಂಡ Karnataka ದ ಪರವಾಗಿರ್ತಕ್ಕಂಥವ್ನು. ನಾನು ಸರ್ಕಾರಕ್ಕೆ, ನಾನು ಒಬ್ಬ ಸರ್ ಸರ್ಕಾರ ಆಡಳಿತ ಪಕ್ಷದ ಶಾಸಕನಾದರೂ ಕೂಡ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಇರ್ತಕ್ಕಂಥ ತಾರತಮ್ಯಗಳನ್ನು ಈ ನಾನು ಸದನದಲ್ಲಿ ಎತ್ತಿ ಮಾತಾಡಿದೆ. ಅಖಂಡ ಕರ್ನಾಟಕ ಪರವಾಗಿದ್ದೀನಿ, ಆದರೆ ಮುಂದಿನ ಪೀಳಿಗೆ ಈ ತಾರತಮ್ಯ ಹೆಚ್ಚಾಗ್ತಾ ಹೋದ್ರೆ ಮುಂದಿನ ಪೀಳಿಗೆ ಒಬ್ಬ ಪ್ರತ್ಯೇಕ ರಾಜ್ಯವನ್ನು ಕೇಳ್ಬೋದು. ಅದಕ್ಕೆ ಈ ತಾರತಮ್ಯ ಇರಬಾರ್ದು. ಹೆಂಗೆ ನಮಗೆ ಏಳು ಆ, ಕೈಗಾರಿಕೆಗಳು ಹಾವೇರಿ ಜಿಲ್ಲೆಯಲ್ಲಿದ್ದರೆ ಏಳು ಸಾವಿರ ಕೈಗಾರಿಕೆಗಳು ಬೆಂಗಳೂರಲ್ಲಿದ್ದಾವೆ. ಹಿಂಗಾಗಬಾರ್ದು. ಡಿಸೆಂಟ್ರಲೈಸ್ ಆಗಿ ಪ್ರತಿ ಜಿಲ್ಲೆಗೂ ಕೈಗಾರಿಕೆಗಳು ಬಂದರೆ ಮಾತ್ರ ಅಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಆಗ್ತೈತಿ, ಉತ್ತರ Karnataka ನೂ ಆರ್ಥಿಕವಾಗಿ ಮುಂದೆ ಬರ್ತೈತಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ. ಅದು
ಈಗ ರಾಜ್ಯಾದ್ಯಂತ ಬರ ಇದೆ ಸರ್. ವಿಶೇಷವಾಗಿ ತಮ್ಮದ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಎಲ್ಲಾ ರಾಜಕಾರಣಿಗಳು ಅಳವಡಿಕೆ ಮಾಡ್ಕೋತವೆ. ವಿಶೇಷವಾಗಿ ಮೋಡ ಬಿತ್ತನೆ ಮಾಡ್ತಕ್ಕಂಥದ್ದು ಮತ್ತೆ ಕೃತಕ ಮಳೆ ಸುರಿಸ್ತಕ್ಕಂಥದ್ದು. ಆ ವಿಶೇಷವಾಗಿ ಆ ಏನ್ ಸರ್ ಇದು ಕಾನ್ಸೆಪ್ಟ್? ಸಾಕಷ್ಟು ಬೆಳಗಾವಿಯಲ್ಲೂ ಸಹ ತಾವು ಇದನ್ನ ಪ್ರಯೋಗ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು.
ನಾನು ಮೊದಲನೇದಾಗಿ ಹಾವೇರಿ ಜಿಲ್ಲೆಯಲ್ಲಿ ಉಚಿತವಾಗಿ ಮೋಡ ಬಿತ್ತನೆಯನ್ನು ನಮ್ಮ ರೈತರಿಗೆ ಮಾಡಿದೆ. ಅದನ್ನು ಮಾಡಿದ ಮೇಲೆ ಸತೀಶ್ ಅಣ್ಣವರು, ಇಲ್ಲಪ್ಪ ನೀನು ನಮ್ಮ ಜಿಲ್ಲೆಗೂ ಬೆಳಗಾವಿ ಜಿಲ್ಲೆಗೂ ಮಾಡಬೇಕು ಅಂತ ಹೇಳಿದ್ರು. ಆವಾಗ ಬೆಳಗಾವಿ ಜಿಲ್ಲೆಗೂ ಅವರ ಒಂದು ಮುಂದಾಳತ್ವೊಳಗೆ ಬೆಳಗಾವಿ ಜಿಲ್ಲೆದಾಗೂ ಮಾಡಿದ್ವಿ. ಅದಾದಮೇಲೆ ರಾಯಚೂರಲ್ಲಿ ಬೋಸರಾಜ್ ಅವರು ಇಲ್ಲ ನಮ್ಮ ಜಿಲ್ಲೆಗೂ ಮಾಡು ಅಂತ ಹೇಳಿದ್ರು. ಹೀಗಾಗಿ ಮೂರು ಜಿಲ್ಲೆಯಲ್ಲಿ ನಾವು ರೈತರಿಗೆ ಸಂಕಷ್ಟದಲ್ಲಿ ಸ್ವಲ್ಪನಾದರೂ ಅವ್ರು ಉಸಿರಾಡ್ಲಿ ಅನ್ನೋ ರೀತಿಯಲ್ಲಿ ಈ ಮೂರು ಜಿಲ್ಲೆಯಲ್ಲಿ ನಾವು ಮೋಡ ಬಿತ್ತನೆ ಮಾಡೋದು.
ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ವಿಶೇಷವಾಗಿ ಈಗ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಈ ಕಡೆ ಭಾಗದಲ್ಲಿ ವಿಜಯೇಂದ್ರ ಅವರು ಮತ್ತೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಮ್ಮವೇ ಅಂತಕ್ಕಂಥ ಮಾತುಗಳು ಹೇಳ್ತಾವ್ರೆ. ಈಗ ನೀವು ಸಹ ಆಡಳಿತ ಪಕ್ಷದ ಶಾಸಕರು, ಸಾಕಷ್ಟು ಜವಾಬ್ದಾರಿ ಇದೆ. ಇದ್ರ ಬಗ್ಗೆ ನಿಮ್ಮ ಯಾವ ರೀತಿ ಸಿದ್ಧತೆ?
ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಎರಡ್ನೂರ ಇಪ್ಪತ್ನಾಲ್ಕಕ್ಕೆ ಎರಡ್ನೂರು ಸೀಟ್ ನಮಗೆ ಬರ್ತವೆ ಅಂತ ಹೇಳಿದ್ರು ಯಾರು ಬಿ ಜೆ ಪಿಯವರು. ಎಷ್ಟು ಬಂದು? ಅದಕ್ಕೆ ಸುಮ್ಮನೆ ಊಹಾಪೋಹಗಳಿಗೆ ಬೇಡ. ನಮ್ಮ ಈ ಸರಿ ಅತಿ ಹೆಚ್ಚು ಸ್ಥಾನಗಳು ಎಂ ಪಿ ಎಲೆಕ್ಷನಲ್ಲಿ ನಮ್ಮ ಕಾಂಗ್ರೆಸ್ ಬಂದೇ ತೀರ್ತದೆ. ನಮ್ಮ ಒಂದು ಅಂದಾಜಿನ ಪ್ರಕಾರ ಒಂದು ಇಪ್ಪತ್ತು ಸೀಟ್ ಆದ್ರೂ ನಮ್ಮ ಕಾಂಗ್ರೆಸ್ಸಿಂದ ಬರ್ತದೆ.
ಈಗ ಕೋಳಿವಾಡ ಮನೆತನದ ಅಭಿಮಾನಿಗಳು ಮತ್ತೆ ವಿಶೇಷವಾಗಿ ನಿಮ್ಮ ವೈಯಕ್ತಿಕ ಅಭಿಮಾನಿಗಳು ಒಂದು ಆಶಾ ಮನೋಭಾವನೆ ಇಟ್ಕೊಂಡವ್ರು ಸರ್. ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಹೊರಗನೂರು ಒಂದ್ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ವಿಶೇಷವಾಗಿ ಪ್ರಕಾಶ್ ಕೋಳಿವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಆದ್ರೆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಈ ಕಡೆ ಭಾಗದಲ್ಲಿ ಒಳ್ಳೇದಾಗುತ್ತೆ, ಸಾಕಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಅವ್ರ ಅಭಿಮಾನಿಗಳ ಒತ್ತಾಯ.
ಇಲ್ಲ, ಮೊನ್ನೆ ನಾನು ಅಧಿವೇಶನದಲ್ಲಿ ನನ್ನ ಮಂತ್ರಿ ಮಾಡೋದು ಮಾತಾಡಿದ್ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಿ. ನಾನು ಮಂತ್ರಿ ಮಾಡು ಅಂತ ಹೇಳಿಲ್ಲ, ಅದು ಸರ್ಕಾಸ್ಟಿಕ್ ಆಗಿ ನಾನು ಹೇಳಿರ್ತಕ್ಕಂಥದ್ದು. ಏನಪ್ಪಾ ಅಂತಂದ್ರೆ ಶಾಸಕರುಗಳ ಕೆಲಸ ಆಗ್ತಿಲ್ಲ, ಮಂತ್ರಿಗಳ ಕೆಲಸ ಆಗ್ತಿದಾವೆ. ಮತ್ತೆ ಮಂತ್ರಿಗಳಾದ್ರಷ್ಟೇ ಕೆಲಸ ಹಾಕೊಂಡು ನನ್ನ ಮಂತ್ರಿ ಮಾಡ್ರಿ ಅಂತ ನಾನು ಸರ್ಕಾಸ್ಟಿಕ್ ಆಗಿ ಹೇಳಿದೆ ಹೊರತಾಗಿ ನಾನು ನಿಜವಾಗ್ಲೂ ಮಂತ್ರಿ ಮಾಡ್ರಿ, ನಾನು ಫಸ್ಟ್ ಟೈಮ್ ಎಮ್ ಎಲ್ ಆದಂತವನು, ನಾನು ಮಂತ್ರಿ ಆಗ್ಬೇಕು ಅಂತಂದು ವಿಚಾರ ಇನ್ನೂ ಮಾಡಿಲ್ಲ. ಆದ್ರೆ ಹೇಳಿದ ವಿಚಾರ ಏನು, ಮಂತ್ರಿಗಳಾದ್ರೆ ಮಾತ್ರ ಕೆಲಸ ಆಗಕತ್ತಿ ಅಂದ್ರೆ ಮಂತ್ರಿಗಳು ಮಾಡ್ರಿ, ಇಲ್ಲ ನಮ್ ಕೆಲಸ ಮಾಡ್ಕೊಡ್ರಿ ಶಾಸಕರಾಗಿ ಅಂತ ನಾನು ಪ್ರಶ್ನೆ ಮಾಡಿರೋದು.
ಈಗ ಇನ್ನೊಂದು ಸಾಕಷ್ಟು ಒಂದ್ ರೀತಿ ನಿಮ್ಮ ಶಾಸಕರಾದ್ಮೇಲೆ ಎಲ್ಲ ಒಂದ್ ಕಡೆ ಆಡಳಿತ ಪಕ್ಷದ ಶಾಸಕರಿಗೂ ಎಲ್ಲ ಅನುದಾನದ ಕೊರತೆ ಇದೆ, ಬೇಸತ್ತಿದ್ದೀರಾ ಅಂತಕ್ಕಂಥದ್ದು ಒಂದು ಮಾತಿದೆ ಸರ್.
ಇಲ್ಲ, ಇದು ಶುದ್ಧ ಸುಳ್ಳು. ಯಾಕಂದ್ರೆ ನಮ್ಮಲ್ಲಿ ಇದರಲ್ಲಿ ಯು ಡಿ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ ನಮ್ಮ ನಮ್ಮ ರಾಣೆಬೆನ್ನೂರು ತಾಲೂಕಿಗೆ. ಇನ್ನು ಅನೇಕ ಅನುದಾನಗಳು ಬರ್ತಾ ಇದಾವೆ. ಏನಾಯ್ತು ಈ ಸರಿ ನಮ್ಮ ಏನು ನಮ್ಮ ಬಜೆಟ್ ಏನಿತ್ತು, ಈ ಬಜೆಟ್ ನಮ್ಮ ಸರ್ಕಾರ ಬಂದ ಮೇಲೆ ಮಾಡಿದ್ದಲ್ಲ, ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿದ್ದಾಗಲೇ ಬಜೆಟ್ ಮಾಡಿರೋದ್ರಿಂದ ಅವರು ಯಾವ್ದು ರೀತಿ ಬೇಕೋ ಆ ರೀತಿ ಬಜೆಟ್ ಮಾಡ್ಕೊಂಡಿದ್ರು. ಹಿಂಗಾಗಿ ಅನುದಾನ ಕಡೆ ಕೊರತೆ ಆಗೈತೆ ಹೊರತಾಗಿ ನಮ್ಮ ಗ್ಯಾರಂಟಿಯಿಂದ ಅನುದಾನ ಏನು ಕೊರತೆ ಆಗಿಲ್ಲ. ಗ್ಯಾರಂಟಿಗೆ ಏನು ಬರ್ಬೇಕು ಅದು ಐತಿ, ಸಾಕಷ್ಟು ಅನುದಾನಗಳು ನಮ್ಗಾಗಲೇ ಬರಾಕತ್ತವು. ಈಗೆಲ್ಲ ಮೂಲಭೂತ ಸೌಕರ್ಯಕ್ಕೆ ಏನೇನು ಅವಶ್ಯಕತೆ ಐತಿ ಎಲ್ಲ ಅನುದಾನ ನಮ್ಮ ಊರಿಗೆ ಬರಾಕತ್ತೆ.
ಈಗ ಕೊನೆ ಪ್ರಶ್ನೆ, ರಾಣೆಬೆನ್ನೂರು ಜನತೆಯ ಸಮಸ್ತ ಒಂದ್ ರೀತಿ ಜನತೆಗೆ ಒಬ್ಬ ಶಾಸಕರಾಗಿ ಏನ್ ಆಶಾಭಾವನೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಅವಧಿಲಿ?
ನಾನು ನನ್ನ ಪ್ರಣಾಳಿಕೆಯಲ್ಲೇ ಇದೆ ಏನಂತಂದ್ರೆ, ಒಂದು ಶಿಕ್ಷಣ, ಆರೋಗ್ಯ ಮತ್ತು ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದನ್ನ ನಾನು ನನ್ನ ಪ್ರಣಾಳಿಕೆಯಲ್ಲೇ ಕೊಟ್ಟಿದ್ದೀನಿ. ಆ ಪ್ರಕಾರ ಅಧಿವೇಶನದಲ್ಲೂ ಮಾತಾಡಿದ್ದೀನಿ, ನಮ್ಮ ಕೈಗಾರಿಕಾ ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ಗೂ ಮಾತಾಡಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಮಾತಾಡಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೂ ಮಾತಾಡಿದ್ದೀನಿ. ನಮ್ಮ ರಾಣೆಬೆನ್ನೂರು ಕೈಗಾರಿಕೆಗಳನ್ನ ತಂದು ಸ್ಥಳೀಯವಾಗಿ ನಾನು ಉದ್ಯೋಗ ಸೃಷ್ಟಿ ಮಾಡೇ ತೀರ್ತೀನಿ.
ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹಲವಾರು ಇಂಜಿನಿಯರಿಂಗ್, ಸಣ್ಣ ನೀರಾವರಿ, ಹಲವಾರು ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಇಂಜಿನಿಯರಿಂಗ್ ಕೊರತೆ ಇದೆ, ಸಾಕಷ್ಟು ಕೆಲಸ ಮಾಡೋದು ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ಇದೆ.
ಹಾಂ, ಇಲ್ಲ, ಅಂತ ಅಂತ ಏನು ಕೊರತೆಗಳಿಲ್ಲ, ಇದ್ರೂ ಕೂಡ ಅದು ಸರಿಪಡಿಸ್ತೀನಿ.
ಇವಿಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ ರಾಣೆಬೆನ್ನೂರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಕೋಳಿವಾಡ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಇನ್ನು ಇದಕ್ಕೂ ಮುನ್ನ ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಮತ್ತು ತಂಡ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಟಿಬೆಟ್ ನಿರಾಶ್ರಿತರ ಬೌದ್ಧ ಧರ್ಮೀಯರ ಕ್ಯಾಂಪ್ಗೆ ಭೇಟಿ ಕೊಟ್ಟು ರಾಜ್ಯ ಸರ್ಕಾರ ನೀಡಿರುವ ಸೌಕರ್ಯಗಳ ಬಗ್ಗೆ ಅಲ್ಲಿಯ ಜನರೊಂದಿಗೆ ಹಾಗೂ ಸಿಇಒ ಲಕ್ವಾ ಮತ್ತು ಜಂಪ್ ಅವರೊಂದಿಗೆ ಚರ್ಚೆಯನ್ನು ನಡೆಸಿದ್ದಾರೆ.
ಮೇಡಮ್ ಹೇಳಿದ ಅರ್ಥ ನಂಗೆ ಸರ್ಕಾರದಿಂದ ಬರ್ತಕ್ಕಂಥ ಇತ್ತೀಚೆಗೆ ಈಗ ಭಾಗ್ಯಗಳು ಬಂದಿದಾವಲ್ಲ, ಅವೆಲ್ಲ ಬೇಕು.
ಹಾ ಸರ್. ಹೌದು, ಎಲ್ಲ ಕರೆಕ್ಟ್ ಆಗಿ. ಹಾ, ಅಲ್ಲಲ್ಲ, ಬೇಕಾದ್ರಲ್ಲ ಸರ್, ಎಲ್ಲರಿಗೂ ಲೆವೆಲ್ ಒಂದು ಈಕ್ವಲ್ ಲೆವೆಲ್ದಾಗೆ ಕೊಡ್ತಾ ಇದ್ರು.
ಹಾ
ಇವ್ರು ಬೇರೆ ಇವ್ರು ಬೇರೆ ಅನ್ನಂಗಿಲ್ಲ, ಎಲ್ಲರೂ ಈಕ್ವಲ್ ಕೊಡ್ತಾ ಇರ್ತಾರ ಅಂದ್ರೆ ಎಲ್ಲ ಸರ್ಕಾರದಿಂದ, ನಮ್ಮ ರಾಜ್ಯ ಸರ್ಕಾರದಿಂದ ಬಹಳ ಹೆಲ್ಪ್ ಮಾಡಿದಂದ್ರೆ ತುಂಬಾ.
ಹಾ ಸಮಾನತೆ ಇವಾಗ.
ಯಾವ ನಮ್ ಜನನ ಬೇರೆ ಇವ್ರು ಬೇರೆ ಅನ್ನಂಗಿಲ್ಲ, ಎಲ್ಲ ಈಕ್ವಲ್ದಾಗೆ ಲೆವೆಲ್ ನೋಡ್ತಾ ಇರ್ತಾರ ಅಂದ್ರೆ ಎಲ್ಲ.
ಹಾ ಅದಕ್ಕೆ ಅಲ್ವಾ ಈಚ್ ಒನ್ ಫಾರ್
ಹಾ, ಅದೇ ತುಂಬಾ ಒಳ್ಳೆ ಇದು ಸರ್ಕಾರ.
all for each ಅನ್ನೋದು, ವಿವಿಧತೆಯಲ್ಲಿ ಏಕತೆ.
ಹಾ ಹೌದು ಸರ್, ಅದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ರು ಎಲ್ಲರಿಗೂ.
ಹಾ ಹಾ ರೀ.
ಒಂದು ತರಾಗೃತಿ ಮತ್ತಿಗೆ ಬಸ್ ಹೋಗ್ಲಿಕ್ಕೆ ಮೇಳದವ್ರಿಗೆ, ಈಗ ಹೆಣ್ಮಕ್ಳಿಗೆ ಎಲ್ಲ ಈಗ ಸೇಮ್.
ಈಗ ಕನ್ನಡ ಸ್ಕೂಲುಗಳು ಇಲ್ಲ ಇಲ್ಲಿದಾವ?
ಇಲ್ಲಿ ಇದ್ದಿದ್ದಿಲ್ಲ ಸರ್, ಎಲ್ಲ ಸೆಂಟ್ರಲ್ ಸ್ಕೂಲ್ದಲ್ಲಿ ಕನ್ನಡ ಇದು ಇದು ಕಲಿಸ್ತಾ ಇಲ್ಲ ಸರ್ ಈಗ, ಯಾಕಂದ್ರೆ ಮತ್ತೆ ಮಾಸ್ತರ್ ಎಲ್ಲ ಬೇಕಲ್ಲ ಸರ್.
ಈಗ ಇಲ್ಲಿರೋರೆಲ್ಲ ಸಪ್ರೇಟ್ ಎಜುಕೇಶನ್, ಸಪ್ರೇಟ್ ಇದು.
ಹೌದು ಸರ್, ಎಲ್ಲ ಇದು ಬುದ್ಧಿಸ್ಟ್ ಕಲ್ಚರ್ದಾಗೆ ಇಂಡಿಯನ್ ಕಲ್ಚರ್ ಇತ್ತಲ್ಲ, ಬುದ್ಧಿಸ್ಟ್ ಕಲ್ಚರ್ ಅಂದ್ರೆ ನಮ್ ಟಿಬೆಟ್ ಇಂದ ಬಂದಿದಾರ ಅಲ್ಲ, ನಾ ಹೇಳ್ತಾ ಇದ್ದಲ್ಲ ಈಗ ವಿಶ್ವವಿದ್ಯಾಲಯ ನಲಂದಾದಲ್ಲಿ ಇಂಡಿಯನ್ ಕಲ್ಚರ್ ಏನ್ ಫಾಲೋ ಮಾಡ್ತಾ ಇದ್ದಲ್ಲ, ಆ ಪ್ರಕಾರದಿಂದ ಎಲ್ಲ ನಮ್ಗೆ ಇಲ್ಲೇ ಎಜುಕೇಶನ್ ಕೊಡ್ತಾ ಇದ್ರು ಸರ್.
ಹೌದು ಸರ್. ಹಾ ಹಾ
ವಿಶ್ವವಿದ್ಯಾಲಯದಲ್ಲಿ ನಲಂದಾದಲ್ಲಿ ಏನು ಎಜುಕೇಶನ್ ಕೊಟ್ಟಾರಲ್ಲ ಆ ಪ್ರಕಾರದಿಂದ ಎಲ್ಲ ಮಾಡ್ತಾ ಇದ್ರು.
ಗೊತ್ತು ಗೊತ್ತು ಗೊತ್ತು. ಹಾ
ಇವಾಗ ನೋಡಿ ಸರ್, ಈಗ ನಮ್ಮ ಗುರುಜಿ ಯಾವಾಗ್ಲೂ ಹೇಳ್ತಾ ಇದ್ರು, ನಮ್ ಗುರು ಹತ್ರ ಏನ್ ನಾವು ಶಿಕ್ಷಾ ತಗೊಂಡ್ರಲ್ಲ, ಅವಾಗ ಏನಾರು ಪರೀಕ್ಷಾ ಮಾಡಿದ್ರಲ್ಲ ಟಿಬೆಟ್ ಇಂದ ಬಂದು ಅಲ್ಲಿಂದ ಎಲ್ಲ ಬುದ್ಧ ಇರುವಾಗೆ ಎರಡ್ ಸಾವಿರ ಕಾಲ ಮುಂದೆ ಮುಂಚೆನ ಈಗ ಏನಾರು ಈಗ ಟಿಬೆಟ್ ಇಂದ ಬಂದ್ರೆ ಇಲ್ಲಿ ಎಜುಕೇಶನ್ ಮಾಡಿದಲ್ಲ ವಿಶ್ವವಿದ್ಯಾಲಯ ನಲಂದಾದಲ್ಲಿ, ಆ ಪ್ರಕಾರದಿಂದ ಎಲ್ಲ ನಾವು ಇಟ್ಕೊಂಡಿವಿ ಸರ್.
ಹ್ಮ್ ಹ್ಮ್
ಈಗ ಶಿಷ್ಯ ಅವರು ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡ್ಬಿಟ್ಟಿವಿ ಅಂದ್ರೆ ಕಂಜೂರ್ ತೆಂಜೂರ್ ಅಂದ್ರೆ ಸಿಕ್ಕಾಬಿಟ್ಟು ಸರ್ ಪೇಜ್, ಒಂದೊಂದು ಪುಸ್ತಕ ಒಳಗೆ ಐನೂರಿಂದ ಆರ್ನೂರು ಪೇಜ್ ಇರ್ತಾವು ಸರ್.
ಹ್ಮ್
ಇಂಥವು ಕಂಜೂರ್ ಅಂದ್ರೆ ಇದ್ರಾಗ ಒಂದ್ನೂರ ಎರಡು ಪೇಜ್ ಇರ್ತಾವು, ಅದ್ರಲ್ಲಿ ಒಂದೊಂದು ಪೇಜ್ ಒಳಗೆ ಒಂದು ಒಂದೊಂದು ಬುಕ್ ಒಳಗೆ ಐನೂರಿಂದ ಆರ್ನೂರು ಪೇಜ್ ಇರ್ತಿದ್ದು ಕಂಜೂರ್ ಒಂದ್ನೂರ ಎರಡು.
ಹ್ಮ್ ಹ್ಮ್
ಆನಂತರ ತೆಂಜೂರ್ ಒಳಗೆ ಎರಡ್ನೂರು ಮೂರು ಇದೆ, ಅದ್ರಲ್ಲಿ.
ಹ್ಮ್ ಬಹುಶಃ ನಮ್ಮ ಭಾರತದ ಭಾರತ ಮತ್ತೆ ವಿಶೇಷವಾಗಿ ನಮ್ಮ Karnataka ದ ಒಂದ್ ರೀತಿ ಆ, ಜನರ ಹೃದಯ ವೈಶಾಲ್ಯತೆನೇ ಹೀಗೆ ಸಾಕಷ್ಟು ಒಂದ್ ರೀತಿ ಆ ಪಾಪ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿ ಆ, ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ಗೆ ಬಂದಿದ್ದೀನಿ ನಾನು. ಇವರು ಒಂದ್ ರೀತಿ ಬೌದ್ಧ ಆ, ಧರ್ಮೀಯರು. ವಿಶೇಷವಾಗಿ ಇಂಥವ್ರಿಗೆ ಎಲ್ಲ ಒಂದ್ ಕಡೆ ನಿಜಲಿಂಗಪ್ಪ ಆ, ಮುಖ್ಯಮಂತ್ರಿಯವರಿದ್ದಾಗ ಇವ್ರಿಗೆ ಅಲ್ಲಿರ್ತಕ್ಕಂಥ ಇದಾಗಿ ಸಾಕಷ್ಟು ಇವ್ರಿಗೆ ನಿರಾಶ್ರಿತರಾಗಿ ಸಾಕಷ್ಟು ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಭದ್ರತೆ ಕೊಟ್ಟಿರ್ತಕ್ಕಂಥವ್ರು ನಿಜಲಿಂಗಪ್ಪ ಸಾಹೇಬರು. ವಿಶೇಷವಾಗಿ ಇವರ ಗುರುಗಳು ಆ, ಜಗತ್ತಿಗೆ ಒಂದ್ ರೀತಿ ಶಾಂತಿಯನ್ನ ಹೇಳ್ಕೊಟ್ಟಿರ್ತಕ್ಕಂಥ ದಲೈಲಾಮ ಒಂದ್ ರೀತಿ ಗುರುಗಳು. ಸಾಕಷ್ಟು ಅವರ ಒಂದ್ ರೀತಿ ಮಾರ್ಗದರ್ಶನಗಳು ಇವಾಗೂ ಸಹ ಒಂದ್ ರೀತಿ ಸಾಕಷ್ಟು ಅನುಕರಣೀಯ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ, ಸಾಕಷ್ಟು ಚರ್ಚೆ ನಡೆಸಿದ್ದೀನಿ. ಸಾಕಷ್ಟು ಇವರು ಎಲ್ಲ ಕಡೆ ಹೋದ್ರೆ ಜನಗಳು ಒಂದ್ ರೀತಿ ಆ, ಸಮಸ್ಯೆಗಳು ಹೇಳ್ತಾರೆ. ಆದ್ರೆ ಪಾಪ ಇವ್ರಿಗೆ ಇಲ್ಲಿವರೆಗೂ ಏನು ಸಮಸ್ಯೆ ಇಲ್ಲ, ನಮ್ಗೆ ಸಾಕು, ತೃಪ್ತಿಯಾಗಿದ್ದೀವಿ ಅಂತ ಹೇಳ್ತಾರೆ. ಅದೇ ಒಂದ್ ರೀತಿ ಇದು. ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀನಿ. ನಮ್ಮ ಜಂಪ ಅವರು ಆ ಇವ್ರ ಹತ್ರ ಬಂದಿದ್ದೀನಿ. ಇವರು ತುಂಬಾ ಆ, ಇಲ್ಲೆಲ್ಲ ಪರಿಚಯ ಮಾಡಿಸ್ಕೊಟ್ರು, ತುಂಬಾ ಧನ್ಯವಾದಗಳು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.